ಮಾಡೋ ಗುರು ಸೇವಾ. ಸುದ್ದ ಇಟ್ಟು ನಿನ್ನ ಭಾವ ಮೊದಲಿಗೆ ಮಾಡೋ ಗುರು ಸೇವಾ.
ಮೊದಲಿಗೆ ಮಾಡೋ ಗುರು ಸೇವಾ, ಸುತ್ತ ಇಟ್ಟು ನಿನ್ನ ಭಾವ ಸೋರವಿಗೆ ಮಾಡೋ ಗುರು ಸೇವಾ.
ಹೀಗೆ ಮಾಡೋ ಗುರು ಸೇವಾ, ಸುದ್ದ ಇಟ್ಟು ನಿನ್ನ ಭಾವ ಸೊರವಿಗೆ ಮಾಡೋ ಗುರು ಸೇವಾ.
ನಿನಗಾಗಿ ಎಟ್ಟೇಲೋ ನನ್ನ ಜೀವ, ನಿನಗಾಗಿ ಎಟ್ಟೇಲೋ ನನ್ನ ಜೀವ, ಹಗಲೆಲ್ಲ ನುಡಿಯುವೆ ಓಂ ನಮಃ ಸೇವಾ. ಮೊದಲಿಗೆ ಮಾಡೋ ಗುರು ಸೇವಾ, ಸುತ್ತ ಇಟ್ಟೊಲೆನ ಭಾವ ಸೊರವೇಗ ಮಾಡೋ ಗುರು ಸೇವಾ.
ಬ್ರಹ್ಮ ಮೂರ್ತ ಗುರು ಸೇವಕನುವ ಏಳುದು ಕಲಿರ ನಸಕಿನ ಜಾವ. ಬ್ರಹ್ಮ ಮೂರ್ತ ಗುರು ಸೇವಕನು ಏಳುದು ಕಲಿರ ಬೆಳಗಿನ ಜಾವ. ಮನಸ್ಸ ಎಂಬುದೊಂದು ಮಂಗ್ಯನ ಮಲುವ.
ಮನಸ್ಸ ಎಂಬುದೊಂದು ಮಂಗ್ಯನ ಮಲುವ.
ಮನಸ್ಸ ಎಂಬುದೊಂದು ಮಂಗ್ಯನ ಮಲುವ, ಮಾಡಿಟ್ಟ 10 18 ಕುಲವ.
ಮೊದಲಿಗೆ ಮಾಡೋ ಗುರು ಸೇವಾ, ಸುತ್ತ ಎಟ್ಟೊಲೆನ ಭಾವ ಸೊರವಿಗೆ ಮಾಡೋ ಗುರು ಸೇವಾ. ಹೀಗಾಗಿ ಎಟ್ಟೇಲೋ ನನ್ನ ಜೀವ, ನಿನಗಾಗಿ ಇಟ್ಟೇನೋ ಏನನ್ನ ಜೀವ, ಹಗಲೆಲ್ಲ ನಡೆಯುವ ಓಂ ನಮ ಸೇವಾ. ಮೊದಲಿಗೆ ಮಾಡೋ ಗುರು ಸೇವಾ, ಸುತ್ತ ಎಟ್ಟಲೆಲ್ಲ ಬಾವ, ಗುರುವಿಗೆ ಮಾಡೋ ಗುರು ಸೇವಾ.
ಬ್ರಹ್ಮ ಮೂರ್ತ ಗುರು ಸೇವಕನು ಕನೆ ರಸಕಿನ ಜಾವ. ಗಿಡ ಗಿಡ ತಾ ಗಿಡ ಗಿಡ ತಾ ಗಿಡ ಗಿಡ ತಾ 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 ತಾ. ಬ್ರಹ್ಮ ಮೂರ್ತ ಗುರು ಸೇವಕನು ಹೇಳದ ಕನರ ಬೆಳಗಿನ ಜಾವ. ಮನಸ್ಸ ಎಂಬುದನ್ನು ಮಂಗ್ಯನ ಮಲುವ.
ಮನಸ್ಸು ಎಂಬುದನ್ನು ಮಂಗ್ಯಾನ ಮಲುವ.
ನೋಡಿ ತವ 10 18 ಕೊಲವ.
ಮೊದಲಿಗೆ ಮಾಡೋ ಗುರು ಸೇವಾ, ಸುತ್ತ ಇಟ್ಟಲೆಲ್ಲ ಬಾವ, ಸುರವಿಗೆ ಮಾಡೋ ಗುರು ಸೇವಾ. ನಿನಗಾಗಿ ಎಟ್ಟೇನೋ ಏನಲ್ಲ ಜೀವ, ನಿನಗಾಗಿ ಎಟ್ಟೇನೋ ಏನಲ್ಲ ಜೀವ, ಹಗಲೆಲ್ಲ ನಡೆಯುವೆ ಓಂ ನಮ ಸೇವಾ. ಮೊದಲಿಗೆ ಮಾಡೋ ಗುರು ಸೇವಾ, ಸುತ್ತ ಎಟ್ಟಲೆಲ್ಲ ಬಾವ, ಸುರವಿಗೆ ಮಾಡೋ ಗುರು ಸೇವಾ.
ಅಜ್ಞಾನಿ ಕಂದ ನನಗೇನಿದಾರುವ ಹಾರದ ಮರುವ. ಅಜ್ಞಾನಿ ಕಂದ ನನಗೇನಿದಾರುವ ಹಾರದ ಮರುವ. ಜೋಡಸಿ ನಿಂತನು ನಾ ನಿನಗ ಕರುವ.
ಜೋಡಸಿನೆತ್ತನ ನಾ ನಿನಗ ಕರುವ.
ಜೋಡಸಿ ನಿಂತನು ನಾ ನಿನಗ ಕರುವ. ಸಂಗಿಗೆ ಕೊಡಬೇಡ ಎಂದೆಂದು ಗರುವ.
ಹೋಗುತ್ತಾದ ನೋಡೋ ತೊಟ್ಟಿಲ, ಸದ್ಗುರುವಿನ ಜ್ಞಾನ. ಹೋಗುತ್ತಾದ ನೋಡೋ ತೊಟ್ಟಿಲ. ನಿನಗಾಗಿ ಎಟ್ಟೇನೋ ಏನನ್ನ ಜೀವ, ನಿನಗಾಗಿ ಎಟ್ಟೇನೋ ಏನನ್ನ ಜೀವ, ಹಗಲೆಲ್ಲ ನಡೆಯುವ ಓಂ ನಮ ಸೇವಾ. ಮೊದಲಿಗೆ ಮಾಡೋ ಗುರು ಸೇವಾ, ಸುತ್ತ ಎಟ್ಟಲೆಲ್ಲ ಬಾವ, ಸುರವಿಗೆ ಮಾಡೋ ಗುರು ಸೇವಾ.
ಬ್ರಹ್ಮ ಮೂರ್ತ ಗುರು ಸೇವಕನು ಏಳು ಕವಿರು ನಸುಕಿನ ಜಾವ. ಅಜ್ಞಾನಿ ಕಂದ ನನ್ನ ಕೇಳಿಲ್ಲರು ಕಟ್ಟಿದ್ದು ಹಾರದ ಮರವ. ಜೋಡಸಿ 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 ಜೋಡ ನಿನಗ ಕರುವ.
ನಿನಗ ಕರುವ.
ಸಂಗಿಗೆ ಕೊಡದರ ಒಂದೊಂದು ಕರುವ. ಮಾಡೋ ಗುರು ಸೇವಾ
ಸತ್ತ
ಮಾಡೋ ಗುರು ಸೇವಾ.
ನಿನಗಾಗಿ ಏಲನ ಜೀವ, ನಿನಗಾಗಿ ಏಲನ ಜೀವ, ಹಗಲೆಲ್ಲ ನಡೆಯುವೆ ಓಂ ನಮ ಶಿವ. ಮೊದಲಿಗೆ ಮಾಡೋ ಗುರು ಸೇವಾ, ಸತ್ತ ಇಟ್ಟಲಿಲ್ಲ ಬಾವ, ಸೊರವಿಗೆ ಮಾಡೋ ಗುರು ಸೇವಾ.
ಕೊನೆ ಜನ್ಮ ಇದು ಶ್ರೇಷ್ಠ ಮಾನವ ದಶಾನಂದ್ರಿಗಳ ಆಡ್ತವಡವ. ಓಹೋ, ಇದು ಅರಿವಿನ ಜನ್ಮ.
ಹೌದು.
ಇದು ಅರಿವಿನ ಜನ್ಮ. ಈ ಜನ್ಮಕ್ಕೆ ಬಂದ ಮ್ಯಾಗ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನುವಂಥ ವಿಚಾರ ಈ ಮಂಗ ಮಳ್ಳ ಮನುಷ್ಯಗಿರ್ಬೇಕು.
ಹೌದು. ಹೌದು ಹೌದು.
ಯಾಕಂದ್ರ ನಡೆಯಲ್ಲಿ ಎಚ್ಚೆತ್ತು ನುಡಿಯಲ್ಲಿ ತಪ್ಪಿದರೆ ಗುಡಿ ಒಳಗಿನ ಲಿಂಗವೇ ಶರ್ಪಾಗಿ ಕಚ್ಚುವುದು ರಾಮನಾಥ ಅಂತ ಹೇಳಿದ್ರು ಹಿಂದ.
ಹೌದು. ಹೌದು.
ಏನ್ ಹೇಳ್ತಾರ ಅವರು?
ಹಾ.
ನಡೆಯಲ್ಲಿ ಎಚ್ಚೆತ್ತು ನುಡಿಯಲ್ಲಿ ತಪ್ಪಿದರೆ ಗುಡಿ ಒಳಗಿನ ಲಿಂಗವೇ ಶರ್ಪಾಗಿ ಕಚ್ಚಿತೋ ರಾಮನಾಥ ಅಂತ ಹೇಳ್ತಾರ ಅವರು.
ಹೌದು. ಹೌದು ಹೌದು.
ಯಾಕಂದ್ರ ಮನುಷ್ಯನಾಗಿ ಜನಿಸಿ ಬಂದ ಬಳಿಕ ನಡಿ ನುಡಿ ತೊಡಿ.
ಹೌದು ಹೌದು.
ನಡಿ ನುಡಿ ತೊಡಿ.
ಸುದ್ದಿರ್ಬೇಕು ಮೊದಲ.
ಕೈ ಕಚ್ಚೆ ಬಾಯಿ ತನ್ನಿಚ್ಛೆಯಲ್ಲಿದ್ದರೆ ಮೆಚ್ಚುವನು ಭಗವಂತ.
ಹೌದ್ ಹೌದ್ರಿಪ್ಪ. ಹಾ ಹಾ ಹಾ.
ಹೇಳ್ತಾರ ಅವರು, ಭಗವಂತ ಮೆಚ್ಚಬೇಕಾದ್ರೆ ಬಹಳ
ಬಾಳ ದುರ್ಲಭ ಅದ ಮೆಚ್ಚಬೇಕಾಗಿತ್ತಂದ್ರ.
ಮೆಚ್ಚಂದ್ರೆ ಮುಕ್ತಿ ಮಂದಿರ ಕೊಯ್ಲಾರ್ದೆ
ಬಿಡುದಿಲ್ಲ ಅವ, ಭಗವಂತ ಕೈ ಹಿಡಿದ್ರ ಬಿಡ್ತಾನೆ ಸರ. ಹೌದ್ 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 ಹೌದ್.
ಅದಕ್ಕ ದೇವರು ಇದ್ರ ಅರ್ಥ ಕೇಳ್ರಿ.
ಏನಾಗ್ತದ್ರಿ? ಹಾ.
ದೇಹವರು.
ಹೌದು, ದೇವರು.
ದೇಹ ಅಂದ್ರೆ ದೇಹ ಇಲ್ಲಾರ್ದು, ವ ಅಂದ್ರೆ ವರ್ಣ ಇಲ್ಲಾರ್ದು, ರು ಅಂದ್ರೆ ರೂಪ ಇಲ್ಲ.
ಹೌದ್ ಹೌದು, ದೇವರು. ಹೌದು. ಹಾ ಹಾ.
ದೇವರು ಹಿಂಗೆ ಅದಾನ, ಇಟ್ಟು ದಪ್ಪದನ, ಇಟ್ಟು ಬೆಳ್ಳಗದನ, ಇಟ್ಟು ರೂಪವಂತದನ, ಇಟ್ಟು ಚೆಲುವಂತದನ ಅಲ್ಲಕ್ಕ ಇಲ್ಲ.
ಹೌದು. ಹೌದ್ ಹೌದು.
ಹೆಂಗದನ ಕೇಳು.
ಹೇಳ್ರಿಪ್ಪ.
ಅಖಂಡೇಶ್ವರ ಅಗಣಿತ ಮಹಿಮ ಅರ್ಧಾಂಗಿ ರೂಪ.
ಹೌದ್ ಹೌದು, ಅಕ್ಕಂಡೆ ಸ್ವರ್ಗ.
ಅಗಣಿತ ಮಹಿಮ ಅರ್ಧಾಂಗಿ ರೂಪ.
ಹೌದ್ ಹೌದು.
ನಿರಾಕಾರ ನಿರ್ಗುಣ ಸಾಕಾರ ಸಗುಣ.
ಹೌದು.
ಹೇಳ್ತಾನವ.
ಹೌದ್ ಹೌದ್ ಹೌದ್ರಿಪ್ಪ.
ದೇವ್ರು ಎಲ್ಲಿದಾನ?
ಹೌದು, ಎಲ್ಲದನ್ರಿ?
ಭಗವಂತನ ಪ್ರೇರಣೆ ಇದ್ರ ಈ ಜಗತ್ತಿನೊಳಗ ಒಂದು ಹುಲ್ಲ ಕಡ್ಡಿ ಸತ ಅಳಗಾಡತ್ತದ.
ಹೌದು ಹೌದು ಹೌದು.
ಭಗವಂತನ ಒಂದು ಪ್ರೇರಣೆ ಇರ್ಲಿಕ್ಕ ಅಂದ್ರ
ಒಂದ್ ಹುಲ್ಲು ಕಡ್ಡಿ ನುಗ್ಸುದೆ ಅಳಗಾಡಕ ಸಾಧ್ಯ ಇಲ್ರಿಪ್ಪ.
ಅದಕ್ಕೆ ಹೇಳ್ತಾರವರು.
ಹೌದ್ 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 ಹೌದು.
ಮುಂದೆ ಮತ್ತೆ ಬಹಳ ಒಳ್ಳೊಳ್ಳೆ ವಿಚಾರಗಳನ್ನ
ಮುಂದೆ ಬರ್ತಾವಿನ ಹೌದ್ ಹೌದು.
ಹೇಳೋದೈತಿ. ಅದಕ್ಕ ನಾಲ್ಕು ನುಡಿ ಚಾಲ ಪೂರ್ಣಗೊಳಿಸಿ ದೊಡ್ಡ ಕಲಾ ಸಂಘಕ್ಕ,
ಏನಾಯ್ತ್ರಿಪ್ಪ? ಹೌದು ಹಾ ನಮ್ಮ ಅರ್ಬಟ ಕಲಾವಿದರಿಗೆ,
ಸಿದ್ದು ಮಾಮನ ಸಂಘಕ್ಕ
ಹೌದೌದು
ಪಟ್ನೆ ಕೊಟ್ಬಿಡಣ.
ಹಾ
ಮೊದಲಿಗೆ ಮಾಡೋ ಗುರು ಸೇವಾ, ಮೊದಲಿಗೆ ಮಾಡೋ ಗುರು ಸೇವಾ. ಕೊನೆ ಜನ್ಮ ಇದು ಶ್ರೇಷ್ಠ ಮಾನವ, ಇಂದ್ರಿಗಳ ಮಾಡ್ತಾವದಾವ. ಕೊನೆ ಜನ್ಮ ಇದು ಶ್ರೇಷ್ಠ ಮಾನವ, ಇಂದ್ರಿಗಳ ಮಾಡ್ತಾವದಾವ. ಕೊಡಸಿನಂತೆಲ್ಲ ನಿನಗ ಕರುವ, ಸಂಗಿಗೆ ಕೊಡಬೇಡ ಎಂದನ ಗರ್ವ. ಹೋಗುತ್ತಾದ ನೋಡೋ ತೊಟ್ಟಿಲ, ಹೋಗುತ್ತಾದ ನೋಡೋ ತೊಟ್ಟಿಲ. ಕಲ್ಯಾಣ ಪಟ್ಟಣದಲ್ಲಿ ಜಗಜ್ಯೋತಿ ಬಸವ ಶರಣರ ಮೇಲೆ ಎಟ್ಟಿದ ಜೀವ. ಕಲ್ಯಾಣ ಪಟ್ಟಣದಲ್ಲಿ ಜಗಜ್ಯೋತಿ ಬಸವ ಶರಣರ ಮೇಲೆ ಎಟ್ಟಿದ ಜೀವ. ಅಂಗೈಯದಲ್ಲಿ ಲಿಂಗ ತೋರ್ಸನ ನಿಜವ,
ಅಂಗೈಯದಲ್ಲಿ ಲಿಂಗ ತೋರ್ಸನ ನಿಜವ,
ಅಂಗೈಯದಲ್ಲಿ ಲಿಂಗ ತೋರ್ಸಾನ ಸತ್ತಲ್ಲ ದುಡಿಕೊಂಡು ಸತ್ತು ಹೊತ್ತ ಸಾವ.
ಲಿಂಗ ತೋರ್ಸಾನು ನಿಜವ.
ಏಯ್, ನಿಮಗ ಅಗಳೇನೆ ಹೇಳಿದೆ ನಾನು.
ಓ ಹೌದು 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 ಹೌದು.
ಬಂದ ಕೂಡಲೇ ಮನುಷ್ಯಾಗ ನಾಲ್ಕು ನಾಲ್ಕು ರೊಟ್ಟಿ, ಒಂದು ಬಕೆಟ್ ಸಾಂಬಾರ್ ನಿಮಗೋಸ್ಕರ ಖುಲ್ಲಾಗ್ಯದ ಅಲ್ಲಿ ಮನ್ಯಾಗ.
ಹಾ ಹೌದು
ಹೌದ್ ಹೌದ್ರಿ.
ಯಾಕಂದ್ರ ಬಂದ ಕೂಡಲೇನೆ ಹೇಳಿ ನಿಮಗೆ ಎಚ್ಚರ ಇರ್ಲಿ ಮೈ ಮಗತ್ ಹೇಳಿ.
ಹಾ ಹಾ.
ಮನುಷ್ಯಾಗ 4 5 4 5 ರೊಟ್ಟಿ ಬಾರಿಸಿ
ಮ್ಯಾಗ ಒಂದು ಬುಟ್ಟಿ ಅನ್ನವ ಖಾಲಿ ಮಾಡಿ
ಒಂದು ಬಕೆಟ್ ಸಾಂಬಾರ್ ಖುಲ್ಲಾ ಮಾಡಿ.
ಹೌದ್ ಹೌದ್ರಿಪ್ಪ. ಬಂದ್ ಇಲ್ಲಿ ಟೇಜಿ ಕೂತ್ರು.
ಇವ ಹೆಂಗ್ ಬರ್ತಾನ ನೋಡಿ ಈಚೆ ಕಡೆ.
ಹೆಂಗ್ ಬರ್ತಾರ್ರಿಪ್ಪ?
ಮನುಷ್ಯ ಇರೋದು ಅಡಿಸಿ ಬೂಟ್ ಅದಾನ.
ಬಾಳಿಕಾಯಿ ಮಾರೋರ್ಗತಿ ಬರ್ತಾನನ್ರಿ ದೇವ್ರಿಬ್ರು ಬಸ್ ಸ್ಟ್ಯಾಂಡ್ದಾಗ.
ಬಳಕೆ ಮಾರೋರು ತಲೆ ಟಾವಲ್ ಹಾಕೋತಾರ ನಂಗೈತಲ್ಲ.
ತಂಡ ಹಿಡ್ದಾಗ ಏನ ಅಲ್ಲನ ಹಾಕೋಬೇಕ್ರಿಪ್ಪ. ಏನೋ ಸಪ್ಪಿನ ಹಾಕೋತಾರ ತಿಳಿದ್ರಿ ಏನ್ರಿ ಅವ್ರೇನ?
ಅದಕ್ಕ ನಾ ಮುಂದ ನೀ ಮುಂದ ಅಂತ ಹೇಳಿ ಊಟಕ್ಕೆ ಜಾಗ ಶಿಸ್ತು ನೋಡ್ತೀರಿ,
ಹಾ ಹೌದು. ಇಲ್ಲಿ
ಕೆಲಸ ಕಂಬೀಳ್ತದ.
ಇಲ್ಲ.
ಅದಕ್ಕ ಇರ್ಲಿ, ಬಹಳ ಮಾತಾಡ್ಲಾರ್ದೆ ಮುಂದಿನ ವಿಚಾರಗಳನ್ನ ಮಾತಾಡೋದದ.
ಹೌದು ಹೌದು. ಹಾ ಮಾತಾಡ್ದಾದ್ರಿಪ್ಪ.
ದೊಡ್ಡ ಕಲಾವಿದರು ಹೆಂಗ ಮಾತಾಡ್ಕೊತ ಹೋತಾರ, ಅವ್ರ ಬೆನ್ನ ಹತ್ತಿ ನಾವು ಹೋಗೋನು ಅನ್ನುವಂತ ಮಾತ ಹಿರೋಡೇಶ್ವರನ ಪಾದ ಸಾಕ್ಷಿಗೆ ಹೇಳಿ ಮುಂದ ಖ್ಯಾಲಿ ಪೂರ್ಣ ಮಾಡೋಣ.
ಹೌದೌದು. ಹಾ ಹಾ ಹೇಳಿ. ಹೌದು ಹೌದು.
ಕಲ್ಯಾಣ ಪಟ್ಟಣದಲ್ಲಿ ಜಗಜ್ಯೋತಿ ಬಸವ ಶರಣರ ಮೇಲೆ ಕೆಟ್ಟಿದ ದೇವ. ಅಂಗೈಯದಲ್ಲಿ ಲಿಂಗ ತೋರ್ಸಾನು ನಿಜವ.
ಅಂಗೈಯದಲ್ಲಿ ಲಿಂಗ ತೋರ್ಸಲು ನಿಜವ.
ಸತ್ತದ್ರೆ ದುಡಕೊಂಡು ಸತ್ತು ಹೊಟ್ಟ ಸಾವ. ಮೊದಲಿಗೆ ಮಾಡೋ ಗುರು ಸೇವಾ, ಸುತ್ತ ಇಟ್ಟು ನಿನ್ನ ಬಾವ, ಸುರರಿಗೆ ಮಾಡೋ ಗುರು ಸೇವಾ.
ನಿನಗಾಗಿ ಎಟ್ಟೆಲ್ಲ ಏಲಲ ಜೇವ, ನಿನಗಾಗಿ ಎಟ್ಟೆಲ್ಲ ಏಲಲ ಜೇವ, ಅಗಲದ ಮನೆಯುವ ಹೋಗ್ಲನ ಸೇವ. ಅವರಿಗೆ ಮಾಡೋ ಗುರು ಸೇವಾ, ಸುತ್ತ ಇಟ್ಟು ನಿನ್ನ ಬಾವ, ಸುರರಿಗೆ ಮಾಡೋ ಗುರು ಸೇವಾ.
ಕಾಶಿ ಪಟ್ಟಣದಲ್ಲಿ ರಾಮದಾಸ ಗೌರವ ಬಡವ ಸಂಹಾರ ಮಾಡಿಕೊಟ್ಟ ಕ್ಯಾರವ. ಕಾಶಿ ಪಟ್ಟಣದಲ್ಲಿ ರಾಮದಾಸ ಗೌರವ ಬಡವ ಸಂಹಾರ ಮಾಡಿಕೊಟ್ಟ ಕ್ಯಾರವ. ಕಟ್ಟಿನ ಮೇಲೆ ಅವ ಎಟ್ಟಿದ ಜೀವ,
ಎಟ್ಟೆಲ ಮೇಲೆ ಅವ ಎಟ್ಟಿದ ಜೀವ.
ರಾಮದ ಒಂದು ಹತ್ತ ದೈವ. ಮೊದಲಿಗೆ ಮಾಡೋ ಸೇವಾ, ಸುತ್ತ ಇಟ್ಟಲೆಲ್ಲ ಬಾವ, ಸುರರಿಗೆ ಮಾಡೋ ಗುರು ಸೇವಾ.
ಕಾಶಿ ಪಟ್ಟಣದಲ್ಲಿ ರಾಮದಾಸ ಗೌರವ ಸಂಗಾರ ಮಾಡಿಕೊಟ್ಟ ಕ್ಯಾರವ. ಕಾಶಿ ಪಟ್ಟಣದಲ್ಲಿ ರಾಮದಾಸ ಗೌರವ ಸಂಗಾರ ಮಾಡಿಕೊಟ್ಟ ಕ್ಯಾರವ. ಕಟ್ಟಿನ ಮೇಲೆ ಅವ ಎಟ್ಟಿದ ಜೀವ,
ಎಟ್ಟಿನ ಮೇಲೆ ಅವ ಎಟ್ಟಿದ ಜೀವ.
ಸಮುದ್ರ ಹತ್ತ ದೇವ. ತೂಗುತ್ತಾದ ನೋಡ
ತೊಟ್ಟಿಲ. ಹೋಗುತ್ತಾದ ನೋಡ ತೊಟ್ಟಿಲ. ನಿನಗಾಗಿ ಎಟ್ಟೇನ ನನ್ನ ಜೀವ, ನಿನಗಾಗಿ ಎಟ್ಟೇನ ನನ್ನ ಜೀವ, ಹಗಲೆಲ್ಲ ನಡೆಯುವೆ ನಮ್ಮ ಜೀವ. ಮಗನಿಗೆ ಮಾಡೋ ಗುರು ಸೇವಾ, ಸತ ಎಟ್ಟಲಿಲ್ಲ ಬಾವ, ಸುರವಿಗೆ ಮಾಡೋ ಗುರು ಸೇವಾ.
ಇಂಡಿ ತಾಲೂಕದಲ್ಲಿ ತಮನವರ ಗಾವ, ನಾಡಗಾಡ ಮಸಿದ ನಮ್ಮನೆ ದೇವ. ದೇಶಕ್ಕ ಹೆಸರೈತ ತಮನವರ ಗಾವ, ಲಕ್ಷ್ಮೀ ನಮಸಿದ ನಮ್ಮನೆ ದೇವ. ಕಂಬಾದ ಸಿದ್ದಣ್ಣ ಜೋಡ್ಸ್ಯಾನ ಕರುವ,
ಕಂಬಾದ ಸಿದ್ದಣ್ಣ ಜೋಡ್ಸ್ಯಾನ ಕರುವ.
ಕಂಬಾದ ನಂದಣ್ಣ ಮುರಿದಾನ ಕರುವ, ಮನವಿ ಮಾರನ ನಮಗಾರ ಬರುವ. ಇಲ್ಲಿ ಒಂದು ಮಾತು ಹೇಳೋದದ.
ಹೌದಾ?
ಭರತ ಖಂಡ, ಭರತ ನಾಡ, ಭರತ ಖಂಡ.
ಹೌದು, ಹೌದು.
ಭರತ ಖಂಡದ ಭೂಮಿಯೊಳಗೆ ಎಂತಿಂತ ಶರಣರು ಹುಟ್ಟ್ಯಾರ.
ಎಂತೆಂತ ಶರಣರು ಜನಿಸ್ಯಾರಿಪ್ಪ.
ಇದೇ ಗೋಳಸಾರದ ಪುಂಡಲಿಂಗ ಮಹಾರಾಜರು.
ಹೌದು.
ಲಚ್ಚಾಣದ ಸಿದ್ಧಲಿಂಗ ಮಹಾರಾಜ.
ಹೌದು, ಹೌದು.
ಬಂತ್ನಾಳದ ಶಂಕರಲಿಂಗ ಮಹಾರಾಜ.
ಹೌದು.
ಉಡ್ಚಾಣದ ಹುಚ್ಚಲಿಂಗ ಮಹಾರಾಜ.
ಹೌದು. ಇಂತಿಂತ ಶರಣರು ನಮ್ಮ ಜಿಲ್ಲಾದಾಗೆ ಜನಿಸಿ ಬಂದಾರ.
ಇಲ್ಲಿ ಜನಿಸಿ ಬಂದಾರ. ಅದಕ್ಕೆ ಹೇಳ್ತಾರವರು.
ಏನಂತ?
ಹೊರನಾಡಿನೊಳಗ, ಹೊರದೇಶದೊಳಗ, ಹೊರ ರಾಜ್ಯದೊಳಗ ಹೋದ್ರ ವಿಜಯಪುರ ಜಿಲ್ಲೆ ಸಂತರ ನಾಡು, ಶರಣರ ಬೀಡು.
ಹೌದು. ಏನಾಗಿತ್ರಿಪ್ಪ? ಹೌದು.
ಸಂತ ಮಹಂತರು,
ಹಾ, ಹಾ.
ಋಷಿ ಪುಂಗವರು ಆಳಿದ ನಾಡ.
ಹೌದೌದು.
ಇಲ್ಲಿ ಭಕ್ತಿಯ ಪರಂಪರಾಗತ ಪರಂಪರೆಯ ಬೀಜ, ಭಕ್ತಿಯ ಪರಂಪರೆಯ ಬೀಜ, ಭಕ್ತಿಯ ಮಹಿಮದ ಬೆಳೆಯನ್ನು ಇಲ್ಲಿ ಬೆಳೆದ್ರು ಯಾರು?
ಹೌದು, ಹೌದು.
ಬಂತ್ನಾಳದ ಶಂಕರಲಿಂಗ ಮಹಾರಾಜರು.
ಹೌದು.
ಸಿದ್ಧಲಿಂಗ ಮಹಾರಾಜರು.
ಹೌದು.
ಶಂಕರಲಿಂಗನ ಪರಮ ಶಿಷ್ಯ.
ಹೌದು, ಹೌದು, ಹೌದು. ಅಂತ ಶರಣರು.
ಬಂತ್ನಾಳ ಮಠದೊಳಗ ಬಡಿಗಿತನ ಕೆಲಸ ಮಾಡ್ತಿದ್ರು.
ಹಾ.
ಸಿದ್ಧಲಿಂಗ ಮಹಾರಾಜರು.
ಹೌದು.
ಶಂಕರಲಿಂಗ ಮಹಾರಾಜರು ಸಿಂಹಾಸನದ ಪೀಠದ ಮ್ಯಾಲ ಆಸನ ಹಾಕಿದ್ರು.
ಏನೈತ್ರಿ? ಹೌದು.
ಅವಾಗ ಶಿಷ್ಯನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ಹೇಳಿ ಮುಂದೆ ಸಿದ್ಧಲಿಂಗ ಮಹಾರಾಜರಿಗೆ ಯಾವ ತರ ಭಕ್ತಿಯ ಒಂದ ಕಿವಿ ಒಳಗ ಭಕ್ತಿಯ ಉಪದೇಶ ಹೆಂಗ ಮಾಡ್ತಾರ ಅನ್ನುವಂಥದ್ದು ವಿಚಾರ ಮುಂದಿನ ಪಾಳಕ್ಕ ಹೇಳುದೈತಿ.
ಹೌದು. ಏನ್ ಮಾಡಿದ್ರಿಪ್ಪ? ಹಾ, ಹೌದು. ಹೌದು. ಮುಂದಿನ ಪಾಳಕ್ ಹೇಳುದಾದ್ರಿ.
ಅದಕ್ಕ ಈ ಸಂದ ಇಲ್ಲಿಗೆ ಮುಗಿಸಿ ಅವರಿಗೆ ನಮ್ಮ ದೊಡ್ಡ ಹಿರಿ ಕಲಾವಿದರಿಗೆ
ಹೌದು. ಕೊಟ್ಟು ಬಿಡೋಣ್ರಿ.
ಚೆನ್ನೈಲಿ ಹುಲಿ ಒಂದ್ ಕೂತಾರ ಈಗ.
ಹಾ, ಅವು ಆ ಹುಲಿಗ್ ಒಂದ್ ಸಾರಿ ಕಟ್ ಹುಲಿಗಿಲಿ ಮೆಸದೇವ್ ನೋಡಿ ಹೆಂಗ ಅಕ್ಕದ್ರಿ.
ಹೊಸದು.
ಹುಲಿ
ಹಾ,
ಹುಲಿಯಲ್ಲಿ ಇಲ್ಲೇ ಐತ್ರಿ ಅದು.
ಅವ ಏಸ್ ಮಂದಿಗೆ ಬ್ಯಾಟಿ ತಿಂದಾನ ಕೇಳು, ಮನುಷ್ಯರಿಗೆ ಬ್ಯಾಟಿ ಆಡನ್ ಕೇಳು.
ಹೊರಮನೆ ತಿಂದಾನ ಅಂತ ಹೇಳ್ತಾನ ಅವನೇ.
ಹುಲಿಗಳೇನಿಲ್ಲ ಊರಾಗ ಬರ್ತೇವೇನ್ರಿ, ಅವು ಕಾಡ್ನಾಗ ಇರ್ಬೇಕು.
ಅಲ್ಲಿ ಮನ್ಯಾಗ ನಮ್ಮ ಅಕ್ಕನ ಕೈ ಇಲಿಯಾಗ ನಾವ.
ಇಲಿ ಇಲಿ ರೀ.
ಅದಕ್ಕ
ಹೌದು.
ದೇಶಕ್ಕ ಹೆಸರೈತ ತಮ್ಮ ನಮ್ಮ ಗಾವ, ಲಕ್ಷ್ಮೀ ರಮಣ ಸಿದ್ಧ ನಮ್ಮನಿ ದೇವ. ತಾಂಬಾದ ಸಿದ್ದಣ್ಣ ಮುಗದಾನ ಕರುವ,
ಸಿದ್ದಣ್ಣ ಮುಗಿದಾನ ಕರುವ.
ಮನವಿಯ ಮಾಡಿದ ನಮಗಾದ ಬರುವ ಮೊದಲಿಗೆ
ಮಾಡೋ ಗುರು ಸೇವಾ ಸುತ್ತ ಇಟ್ಟು ನಿನ್ನ ಭಾವ ಸುರವಿಗೆ ಮಾಡೋ ಗುರು ಸೇವಾ. ನಿನಗಾಗಿ ಇಟ್ಟೇನ ನನ್ನ ಜೀವ, ನಿನಗಾಗಿ ಇಟ್ಟೇನ ನನ್ನ ಜೀವ, ಹಗಲಿಲ್ಲ ನಡೆಯುವ ನಮ ಸೇವಾ. ಮೊದಲಿಗೆ ಮಾಡೋ ಗುರು ಸೇವಾ ಸುತ್ತ ಇಟ್ಟು ನಿನ್ನ ಭಾವ ಸುರವಿಗೆ ಮಾಡೋ ಗುರು ಸೇವಾ.
ದೇವ್ರಿ ತಾಲೂಕ ಹಿಟ್ಟಲಳಿಗ ಎರಡ ಸ್ವರ ನಮ್ಮನೆ ದೇವ. ದೇವ್ರಿ ತಾಲೂಕ ದೇವ್ರಿ ಪ್ರಿಗಾವ ರಾವತಾಯ ಮಲ್ಲಯ್ಯ ನಮ್ಮನೆ ದೇವ. ಕಂಬಾದ ಸಿದ್ದಣ್ಣ ಜೋಡ್ಸ್ಯಾನ ಕರುವ,
ಸಿದ್ದಣ್ಣ ಜೋಡ್ಸ್ಯಾನ ಕರುವ.
ನೆಲಮಳ ಸಿದ್ದ ನಮಗಾದ ಬರುವ ಮೊದಲಿಗೆ
ಮಾಡೋ ಗುರು ಸೇವಾ ಸುತ್ತ ಇಟ್ಟು ನಿನ್ನ ಭಾವ ಸುರವಿಗೆ ಮಾಡೋ ಗುರು ಸೇವಾ. ನಿನಗಾಗಿ ಇಟ್ಟೇನ ನನ್ನ ಜೀವ, ನಿನಗಾಗಿ ಇಟ್ಟೇನ ನನ್ನ ಜೀವ, ಹಗಲಿಲ್ಲ ನಡೆಯುವ ನಮ ಸೇವಾ. ಮೊದಲಿಗೆ ಮಾಡೋ ಗುರು ಸೇವಾ ಸುತ್ತ ಇಟ್ಟು ನಿನ್ನ ಭಾವ ಸುರವಿಗೆ ಮಾಡೋ ಗುರು ಸೇವಾ.